ನಮಸ್ಕಾರ ಎಲ್ರಿಗೂ. ನನ್ನ ಹೆಸರು ಡಾಕ್ಟರ್ ರಾಜೇಶ್ ಅಂತ, ತುಮಕೂರಿನ. ಇವತ್ತು ನವೆಂಬರ್ 14 ವಿಶ್ವ ಮಧುಮೇಹ ದಿನಾಚರಣೆ, ಅಂದರೆ ವರ್ಲ್ಡ್ ಡಯಾಬಿಟಿಸ್ ಡೇ ಅಂತ ಕರಿತೀವಿ. ಏನಕ್ಕೆ ಸೆಲೆಬ್ರೇಟ್ ಮಾಡ್ತಾರಪ್ಪ ಅಂದರೆ, ಇದು ಅಂದರೆ ಸಕ್ಕರೆ ಕಾಯಿಲೆ ಬಗ್ಗೆ ಅರಿವು ಮೂಡಿಸೋಕ್ಕೆ, ಸಕ್ಕರೆ ಕಾಯಿಲೆ ಆದಷ್ಟು ಬೇಗ ಕಂಡುಹಿಡಿಯೋದಕ್ಕೆ, ಆದಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡೋ ಉದ್ದೇಶದಿಂದ ಈ ದಿನಾಚರಣೆ ಜನರಿಗೆ ತಿಳುವಳಿಕೆ ತಿಳಿಸೋದಕ್ಕೋಸ್ಕರ ಈ ದಿನಾಚರಣೆ ಆಚರಣೆ ಮಾಡ್ತಾರೆ. ಈಗ ಯಾಕಪ್ಪ ಅಂದರೆ, ಸಕ್ಕರೆ ಕಾಯಿಲೆ ಯಾಕೆ ಅಷ್ಟು ಇಂಪಾರ್ಟೆಂಟು, ಯಾಕೆ ಬೇರೆ ಕಾಯಿಲೆಗಿಂತ ಇದು ಯಾಕಷ್ಟು ಡೇಂಜರು ಅಂತ ಒಂದು ಯಾರಾದರೂ ಪ್ರಶ್ನೆ ಕೇಳಿದ್ರೆ, ಈ ಸಕ್ಕರೆ ಕಾಯಿಲೆ ಅನ್ನೋದು ತಲೆಯಿಂದ ಕಾಲ್ವರೆಗೂ ಯಾವುದೇ ಪಾರ್ಟ್ಸ್ ತೊಗೊಂಡು ಡ್ಯಾಮೇಜ್ ಆಗುತ್ತೆ, ಅಂದರೆ ಅದರಿಂದ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ. ಈಗ ತಲೆಯಲ್ಲಿ ತಗೊಳ್ರಿ, ಫಂಗಲ್ ಇನ್ಫೆಕ್ಷನ್ ಆಗುತ್ತೆ, ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ಸ್ಕಿನ್ ತಗೊಳ್ರಿ, ಸ್ಕಿನ್ನಲ್ಲಿ ಇನ್ಫೆಕ್ಷನ್ ಆಗುತ್ತೆ, ಸ್ಕಿನ್ನಲ್ಲಿ ನವೆ ನವೆ ಆಗುತ್ತೆ, ಗುಳ್ಳೆಗಳಾಗ್ತವೆ, ಸ್ಕಿನ್ ಪ್ರಾಬ್ಲಮ್ ಆಗುತ್ತೆ. ಕಣ್ಣಲ್ಲಿ ಕಣ್ಣು ದೃಷ್ಟಿ ಕಡಿಮೆ ಆಗುತ್ತೆ, ಕಣ್ಣೇ ಒಂದೊಂದ್ಸಲ ಎಷ್ಟೋ ಜನ ಕಳ್ಕೊಬೋದು. ಮತ್ತು ಈಗ ಹಾರ್ಟ್, ತಲೆ ಆಗಿದ್ರೆ ಸ್ಟ್ರೋಕ್ ಆಗುತ್ತೆ, ತಲೆ ಮೆಮೊರಿ ಪ್ರಾಬ್ಲಮ್ ಆಗುತ್ತೆ. ಹಾರ್ಟ್ ಅಂದರೆ ಅದರಿಂದ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಹಾರ್ಟ್ ಸಮಸ್ಯೆ ಆಗ್ಬೋದು. ನರಗಳು ತಗೊಂಡ್ರೆ ನರಗಳು ವೀಕ್ ಆಗುತ್ತೆ, ಕಾಲು ನೋವು. ಮಾಂಸಖಂಡಗಳು ತಗೊಂಡ್ರೆ ಮಾಂಸಖಂಡಗಳು ವೀಕ್ ಆಗುತ್ತೆ, ವೀಕ್ನೆಸ್ ಆಗುತ್ತೆ. ಆಮೇಲೆ ಬ್ಲಡ್ ತಗೊಂಡ್ರೆ ಬ್ಲಡ್ಡಲ್ಲೇ ಪ್ರಾಬ್ಲಮ್, ಇನ್ಫೆಕ್ಷನ್ ಆಗುತ್ತೆ. ಕಿಡ್ನಿ ತಗೊಂಡ್ರೆ ಕಿಡ್ನಿ ಆಗುತ್ತೆ. ಯೂರಿನ್ ತಗೊಂಡ್ರೆ ಯೂರಿನ್ ಇನ್ಫೆಕ್ಷನ್ ಆಗುತ್ತೆ. ಸೊ ಯಾವುದೇ ಪಾರ್ಟ್ಸ್ ತಗೊಳ್ಳಿ ಬಾಡಿಲಿ, ಅದರಿಂದ ಎಫೆಕ್ಟ್ ಆಗೋಂಥದ್ದು. ಲಿವರ್ ತಗೊಂಡ್ರೆ ಮತ್ತು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, BP ಜಾಸ್ತಿ ಆಗುತ್ತೆ, ಥೈರಾಯ್ಡ್ ಪ್ರಾಬ್ಲಮ್. ಸೊ ಏನೇ ಪ್ರಾಬ್ಲಮ್ ತಗೊಂಡ್ಲಿ ಶುಗರಿಂದ ಎಫೆಕ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ವಿಶ್ವ ಮಧುಮೇಹ ದಿನಾಚರಣೆ ದಿನ ಎಷ್ಟು ಬೇಗ ಆಗುತ್ತೋ ಶುಗರು ಅಷ್ಟು ಬೇಗ ಕಂಡಿಡಿದು ಅಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡ್ತಾರೆ. ಇದು ಯಾಕೆ ಎಷ್ಟು ಬೇಗ, ಯಾಕೆ ಬಿಗಿನಿಂಗಲ್ಲಿ ಇಷ್ಟು ಚೆನ್ನಾಗಿ ಕಂಟ್ರೋಲ್ ಮಾಡಬೇಕಪ್ಪ ಅಂದರೆ, ಇವತ್ತು ಎಲ್ರಿಗೂ ಗೊತ್ತಿದೆ, ಇವತ್ತು ನವೆಂಬರ್ 14 ಮಕ್ಕಳ ದಿನಾಚರಣೆ ಅಂತ ಸೆಲೆಬ್ರೇಟ್ ಮಾಡ್ತೀವಿ. ಇದರಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಮಕ್ಕಳನ್ನ ಎಷ್ಟು ಚೆನ್ನಾಗಿ ನಾವು ನೋಡ್ಕೊತೀವೋ ಚಿಕ್ಕ ವಯಸ್ಸಲ್ಲಿ, ದೊಡ್ಡವರಾದ್ಮೇಲೆ ಅವ್ರು ಅಷ್ಟು ಚೆನ್ನಾಗಿರ್ತಾರೆ. ಚಿಕ್ಕ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ನಾವು ಸಾಕ್ತೀವೋ, ಎಷ್ಟು ಚೆನ್ನಾಗಿ ನೋಡ್ಕೊತೀವೋ, ದೊಡ್ಡವರಾದ್ಮೇಲೆ ಅಷ್ಟು ಚೆನ್ನಾಗಿ ಅದು ಔಟ್ಪುಟ್ ಬರುತ್ತೆ ಮಕ್ಕಳಿಂದ. ಸೊ ಅದೇ ಥರ ಶುಗರ್ ಅದೇ ಥರ. ಸೊ ಚಿಕ್ಕ ವಯಸ್ಸಲ್ಲಿ ಅಂದರೆ ಬಿಗಿನಿಂಗ್ ಸ್ಟೇಜಲ್ಲಿ ಎಷ್ಟು ಚೆನ್ನಾಗಿ ನಾವು ಅದಕ್ಕೆ ಕೇರ್ ಕೊಡ್ತೀವೋ, ಸೊ ಅದು ಅಂದರೆ ಒಂದು 5 ವರ್ಷ ಆದಮೇಲೆ, 10 ವರ್ಷ ಆದಮೇಲೆ ಅಷ್ಟು ಚೆನ್ನಾಗಿ ಅದು ಏನೇ ಸಮಸ್ಯೆ ಇಲ್ದಂಗೆ, ಅಂದರೆ ಕಿಡ್ನಿ ಪ್ರಾಬ್ಲಮ್ ಆಗ್ಬೋದು, ಹಾರ್ಟ್ ಪ್ರಾಬ್ಲಮ್ ಆಗ್ಬೋದು, ಇಲ್ಲ ನರಗಳು ವೀಕ್ನೆಸ್ ಆಗ್ಬೋದು, ಇದು ಯಾವುದೇ ತೊಂದರೆ ಆಗದಿರೋ ಥರ ಆದಷ್ಟು ಆಗಲ್ಲ, ಕಡಿಮೆ ಇರುತ್ತೆ. ಸೊ ಬಿಗಿನಿಂಗಲ್ಲಿ ಎಷ್ಟು ಚೆನ್ನಾಗಿ ನೀವು ಶುಗರ್ನ ನೋಡಿಕೊಂಡ್ರೆ, ಎಷ್ಟು ಚೆನ್ನಾಗಿ ಕಂಟ್ರೋಲ್ ಇಟ್ಕೊಂಡ್ರೆ ಫಸ್ಟು ಒಂದು 5 ಇಯರ್ಸಲ್ಲಿ, ಸೊ ಅದು ಮುಂದೆ ಅಷ್ಟು ಅಂದರೆ ಅದು ಏನೋ ಸಮಸ್ಯೆ ಆಗದಿರೋ ಥರ ಇರುತ್ತೆ, ಅಷ್ಟು ಮೇಜರ್ ಕಾಂಪ್ಲಿಕೇಶನ್ಸ್ ಆಗಲ್ಲ. ಸೊ ಆದಷ್ಟು ಬೇಗ ಶುಗರ್ ಗೊತ್ತಾಗಬೇಕು ಅಂದರೆ, ತೊಂದರೆ ಇದ್ದರೆ ಶುಗರ್ ಗೊತ್ತಾಗಲಿ. 30 ವಯಸ್ಸಾದ್ಮೇಲೆ ಎಲ್ರಿಗೂ ಸ್ಕ್ರೀನಿಂಗ್ ಅಂತ ಮಾಡ್ತೀವಿ, ಶುಗರ್ ಇದು ಇರಲಿ ಅಂತ, ಗೊತ್ತಾಗಲಿ ಅಂತ. ಅದಾದಮೇಲೆ ಆದಷ್ಟು ಬೇಗ ಟ್ರೀಟ್ಮೆಂಟ್ ಶುರು ಮಾಡಿದ್ರೆ, ಆದಷ್ಟು ಬೇಗ ಶುಗರ್ ನಾರ್ಮಲ್ ಇದ್ದರೆ, ಸೊ ಏನೇ ಈ ಥರ ಮುಂಚೆ ಹೇಳಿದ ಏನೇ ಸಮಸ್ಯೆ ಆಗದಿರೋ ಥರ ಇರುತ್ತೆ. Thank you.